ಇದಿರಲಿ.
ಸ್ಪೀಡ್ ಬಾಕ್ಸ್ ತಗೊಳ್ಳೋ ಹಂಗೆ.
ಮತ್ತೆ ಸ್ಟೇಜ್ ಫೋಟೋ ಕವರ್ ಆಗುತ್ತೆ, ಬೋರ್ಡ್ ಮಮ್ಮಿ ಮಾಡ್ಕೊ. ಲೈವ್ ಸ್ಟಾರ್ಟ್ ಕೊಡು, ಮಾಡ್ಕೊಂಡು ಮಾಡು. ಹ್ಞೂ.
ಗಲೀಜು ಮಾಡಬೇಡಿ, ಒಂಚೂರು ಹಂಗೆ.
ಹಂಗಾಗಿ ಮಾಡ್ಬೋಣ.
ಗಲೀಜು ಮಾಡಬೇಡಿ.
ಹ್ಞೂ.
ಓಂ ಶಿವಾಯ ನಮಃ.
ಬನ್ನಿ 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 ಬನ್ನಿ, ನೀವು ಬನ್ನಿ, ಬನ್ನಿ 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 ಬನ್ನಿ. ಬನ್ನಿ ಎಲ್ಲಿ ಹೊರಟೋಣ?
ಬಂಧುಗಳೇ ನಮಸ್ಕಾರ. ನಾನು K R S party taluk Gauribidanur
Chikkaballapur ಹೋಗಿ.
ಗೌರಿಬಿದನೂರು ತಾಲೂಕು ಅಧ್ಯಕ್ಷ K R S party Rajkumar ಅಂತ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನಿಜಕ್ಕೂ ಒಂದು ಸಂತೋಷ ಮತ್ತು ದುಃಖ ಪಡುವಂಥ ವಿಚಾರ.
ಹ್ಞೂ.
ಕಾರಣ, ರಾಜ್ಯದಲ್ಲಿ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾಗಿದ್ದ ಮಧುಕರ್ ಶೆಟ್ಟಿಯವರು ಇವತ್ತು ಒಂದು ಪುಣ್ಯ ಸ್ಮರಣೆಯ ದಿನ.
ಫೋಟೋ ಆಯ್ತು ನೋಡಿ.
ಅದು ಒಂದು ನೋವಿನ ಸಂಗತಿ.
ಫೋಟೋ ಫೋಟೋ ಹಿಡಿಯ ತಾನೆ.
ಹಾಗೆ ಇವತ್ತು ನಾವು ಕಳ್ಕೊಂಡಿದ್ದೀವಿ ಈ ಥರ ಅಧಿಕಾರಿಯನ್ನು ನಾವು ಕರ್ನಾಟಕದಲ್ಲಿ ಪಡೆದಂಥವ್ರು ನಾವೇ ಹೆಮ್ಮೆ ಅಂತ ಹೇಳ್ಬಿಟ್ಟು ಖುಷಿ ಪಡುವಂತಹ ವಿಚಾರ.
ಹೋಗಿ ಹತ್ರ ಹೋಗು.
ಹಾಗೆ ನಾವು ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿದ್ವಿ. ಏನೋ ಕೇಸ್ ಪ್ರಕ ಕೇಸಲ್ಲಿ ಬಿಸಿ ಬ್ಯುಸಿ ಇದ್ದೀನಿ, ನಮ್ಮ ಎಚ್ ಎಸ್ ಅವ್ರು ಕೊಡಿ, ಅವರು ರಿಸೀವ್ ಮಾಡ್ಕೊತಾರೆ ಮತ್ತು ಪೂಜಾ ಕಾರ್ಯಕ್ರಮನ ಮಾಡ್ಕೊಂಡು ಹೋಗಿ ಅಂತಂದರು. ಹಾಗಾಗಿನೇ ನಮ್ಮ ಆರಕ್ಷಕ ಉಪನಿರೀಕ್ಷಕರ ಠಾಣೆಯ H S O S H O S H O ಅವ್ರನ್ನ ಭೇಟಿ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋವಾಗ ಅವರು ಸಹ ನಮ್ಮ ಸ್ಪಂದನೆಗೆ ಅವಕಾಶ ಕೊಟ್ಟು ಒಂದು ಮಾಡಿ ಅಂತ ಹೇಳ್ಬಿಟ್ಟು ಅವರು ಹುಮ್ಮಸ್ಸಿಂದ ಈ ಕಾರ್ಯಕ್ರಮವನ್ನು ಭಾಗವಹಿಸಿದರು. ಕಾರಣ ಇಷ್ಟೇ, ಏಳು ವರ್ಷಗಳ ಹಿಂದೆ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಹದಿನೆಂಟರಂದು ಅನಾರೋಗ್ಯದಿಂದ ಹಠಾತ್ ನಿಧನರಾದ ರಾಜ್ಯದ ಹಿರಿಯ I P S ಅಧಿಕಾರಿಯಾದ ಮಧುಕರ್ ಶೆಟ್ಟಿ ಬಗ್ಗೆ ಗೊತ್ತಿಲ್ಲದ ಮತ್ತು ಗೌರವವಿಲ್ಲದ ಒಬ್ಬನೇ ಒಬ್ಬ ಪೊಲೀಸ್ ಸಹ ರಾಜ್ಯದಲ್ಲಿಲ್ಲ. ಅತ್ಯುನ್ನತ ವಿದ್ಯಾಭ್ಯಾಸ ಪಡೆದಿದ್ದ ಮತ್ತು ನಾಡಿನ ಜನರ ಬಗ್ಗೆ ಕಾಳಜಿ ಇದ್ದ, ಅತ್ಯಂತ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ತಮ್ಮ ಕರ್ತವ್ಯ ನಿರ್ವಹಿಸಿದ ಕರ್ನಾಟಕದ ಮಣ್ಣಿನ ಮಗ ಮಧುಕರ್ ಶೆಟ್ಟರು ಕೇವಲ ಪೊಲೀಸ್ ಇಲಾಖೆ ಮಾತ್ರವಲ್ಲ, ರಾಜ್ಯದ ಜನರ ಹೆಮ್ಮೆಯೂ ಹೌದು. ಇಂದು ರಾಜ್ಯದ ಅನೇಕ ಕಡೆ ಪೊಲೀಸರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದೆ. ಅದಕ್ಕೆ ಬಹಳ ದೊಡ್ಡ ಕಾರಣವೆಂದರೆ ಇಲಾಖೆಯಲ್ಲಿ ಭ್ರಷ್ಟಾಚಾರ. ಸಂವಿಧಾನ ಮತ್ತು ಕಾನೂನು ಪಾಲಿಸಿ ನ್ಯಾಯ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಬೇಕೆನ್ ಬೇಕಾದ ಪೊಲೀಸರೇ ಅನೇಕ ಕಡೆ ಅಪರಾಧಿ ಕೃತ್ಯಗಳಲ್ಲಿ ತೊಡಗಿರುವುದು, ಸಿಕ್ಕಿಬಿದ್ದು ನೌಕರಿಯಿಂದ ಅಮಾನತು, ವಜಾ ಆಗಿರುವುದು ಮತ್ತು ಜೈಲು ಪಾಲಾಗಿರುವುದು ಮಾಧ್ಯಮಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ವರದಿಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಇಂದಿನ ಪೊಲೀಸರಿಗೆ ಮಧುಕರ್ ಶೆಟ್ಟರ ಆದರ್ಶ ಮತ್ತು ಕರ್ತವ್ಯ ಬದ್ಧತೆಯನ್ನು ನೆನಪಿಸುವುದು ಅತ್ಯಂತ ಅಗತ್ಯ ಎಂದು ಭಾವಿಸಿ ರಾಜ್ಯದ ಜನಪರವಾದ ಹೋರಾಟಗಳಲ್ಲಿ ತೊಡಗಿಸಿಕೊಂಡ ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಸರ್ವೋದಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ನಿರ್ಮಿಸಲು ನಿರಂತರವಾಗಿ ಶ್ರಮಿಸುತ್ತಿರುವ ಕರ್ನಾಟಕದ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಧುಕರ್ ಶೆಟ್ಟರವರ ಪುಣ್ಯತಿಥಿಯಾದ ಇಂದು ರಾಜ್ಯದ ವಿವಿಧೆಡೆ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು ಮಧುಕರ್ ಶೆಟ್ಟರವರ ಭಾವಚಿತ್ರ ನೀಡಿ ಅವರೊಂದಿಗೆ ಈ
ಬನ್ನಿ, ಪರವಾಗಿಲ್ಲ, ನೀವು ಬನ್ನಿ, ಪರವಾಗಿಲ್ಲ.
ಹಲೋ, ಹೇಳಪ್ಪಿ.
ಮನವಿಯನ್ನು ಮಾಡಲಾಗುತ್ತಿದೆ. ರಾಜ್ಯದ ಪ್ರಾಮಾಣಿಕ ಪೊಲೀಸರ ಬಗ್ಗೆ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ಅಪಾರವಾದ ಗೌರವ ಮತ್ತು ವಿಶ್ವಾಸವಿದ್ದು, ಪೊಲೀಸ್ ಇಲಾಖೆ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸರೆಲ್ಲರೂ ಜೊತೆಗೂಡಿ ಈಗ ಇಲಾಖೆಯ ಬಗ್ಗೆ ಜನರಲ್ಲಿರುವ ಕೆಟ್ಟ ಅಭಿಪ್ರಾಯ ಮತ್ತು ಅಪನಂಬಿಕೆಯನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಅಸಂಘಟಿತ ಮತ್ತು ಪ್ರಾಮಾಣಿಕವಾಗಿ ಸಂಘಟಿತ ಮತ್ತು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಎಂದು ಮನವಿ ಮಾಡುತ್ತಿದ್ದೇವೆ.
ಯಾರು? ಯಾರು? ಹಾಂ, ನೀ ಅವನೇನಾ?
ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಮಾಡುತ್ತಲೇ ಇರಿ.
ಹಾಂ, ಸರಿ ಸರಿ. ಹಾಂ ಹಾಂ,
ಸರ್, ಇಷ್ಟೇ, ಏನಿಲ್ಲ. ನಾವು ಕೇಳ್ಕೊಂಡಂಗೆ ಸುಮಾರು ಕಡೆ ಪೊಲೀಸರ ಬಗ್ಗೆ ಬ್ಯಾಡ್ ಒಪಿನಿಯನ್ಸು, ಕೆಟ್ಟ ಅಭಿಪ್ರಾಯಗಳು ಈ ಮಾಧ್ಯಮದಲ್ಲಿ ಬರ್ತಾ ಇರೋದ್ರಿಂದ ಆ ರೀತಿ ಬರ್ದಂಗೆ ನಮ್ಮ ಮಧುಕರ್ ಶೆಟ್ಟರ್ ಹತ್ರ ಒಂದು ಒಳ್ಳೆ ಅಧಿಕಾರಿಯಾಗಿ
ಸರಿ, ಮಾಡ್ತೀನಿ.
ದಕ್ಷತೆಯಿಂದ ಕೆಲಸ ಮಾಡಿ
ಲಂಚ ಇಲ್ಲದೆ ಸಂಬಳದಲ್ಲಿ ಕೆಲಸ ಮಾಡಿ ಜನಸ್ನೇಹಿ ಪೊಲೀಸ್ ಥರ ಅನ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಮನವಿ ಮಾಡ್ತೀವಿ.
ಧನ್ಯವಾದಗಳು.
ಸ್ವೀಟ್ ಸ್ವೀಟ್ ಸ್ವೀಟ್
ಕೊಡಿ ಸರ್, ಪೊಲೀಸ್ ಸ್ಟೇಷನ್ ಕೊಡ್ತೀವಿ.
ಕೊಡು. ಅವ್ರನ್ನ ಕರ್ಸಿ, ಸಿಬ್ಬಂದಿ ಕರ್ಸಿ, ಸ್ವೀಟ್ ಎಲ್ಲ ತಗೊಂಡು ಸ್ವಲ್ಪ ಹೂವು ಹಾಕ್ಬಿಟ್ಟು ಅವರೇ ಸ್ವೀಟ್ ಎಲ್ಲ ತಗೊಂಡು ಕರ್ಸಿ. ನಿಮಿಷ
ಮತ್ತೆ
ಎರಡು ನಿಮಿಷ, ಇನ್ನೇನು ಆಗೋಯ್ತು. ಒಂದು ಸ್ವೀಟ್ ತಗೊಂಡ್ಬಿಟ್ಟು ಹೋಗ್ಬಿಟ್ರೆ ಆಯ್ತು. ಅವ್ರು ಹೋಗ್ಲಿ. ಬನ್ನಿ ಮೇಡಮ್, ಬನ್ನಿ.
ಓಪನ್ ಮಾಡಿ, ಓಪನ್ ಮಾಡಿ ಸರ್, ಬನ್ನಿ.
ಸ್ವಲ್ಪ ಹೂವು ತಗೊಂಡು ಸ್ವಲ್ಪ ಹೂವು
ಕೊಡಿ.
ಕೊಡು ಮೇಡಮ್, ತಗೊಳ್ಳಿ.
ನಾವು ತೊಗೊಂಡು ಬಾಕ್ಸ್ ಅಲ್ಲೇ ಕೊಟ್ಬಿಡಿ ಹಂಗೆ ಬರೋ ಸ್ಟಾಫ್ಗೆ ಹಾಂ, ತಗೊಳ್ಳಿ ಸ್ವೀಟ್ ತೊಗೊಂಡು ಒಂದೊಂದು ಬಾಕ್ಸ್ ಅಲ್ಲೇ
ಗೌರಿಬಿದನೂರು ಕೆಆರ್ಎಸ್ ಪಕ್ಷದ ತಾಲ್ಲೂಕು ಘಟಕದ ವತಿಯಿಂದ ಗೌರಿಬಿದನೂರು ವೃತ್ತ ನಿರೀಕ್ಷಕರು ಹಾಗೂ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಾರ್ಯಕ್ರಮ.
ನಮ್ಮ ಸ್ವಾಮಿಯವರು ಯಾವಾಗಲೂ ಕೊಡ್ಬೇಕಿಲ್ಲ.
ದೇಶ ಮತ್ತು ರಾಜ್ಯ ಕಂಡ ಧೈರ್ಯವಂತ, ಪ್ರಾಮಾಣಿಕ, ದಕ್ಷ ಐಪಿಎಸ್ ಅಧಿಕಾರಿಗಳಲ್ಲಿ ಒಬ್ಬರಾದ ದಿವಂಗತ ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರ ಪುಣ್ಯತಿಥಿಯಂದು ಕೆಆರ್ಎಸ್ ಪಕ್ಷದ ವತಿಯಿಂದ ಪೊಲೀಸ್ ಠಾಣೆಗೆ ಮಧುಕರ್ ಶೆಟ್ಟಿಯವರ ಭಾವಚಿತ್ರವನ್ನು ಕೊಡುಗೆಯಾಗಿ ನೀಡಿ, ಅವರನ್ನು ಪೊಲೀಸರು ಆದರ್ಶಪ್ರಾಯವಾಗಿ ತೆಗೆದುಕೊಂಡು ಮತ್ತು ಕರ್ತವ್ಯ ಪ್ರಜ್ಞೆ ಮೆರೆಯಬೇಕು ಎಂದು ಮನವಿ ಮಾಡಲಾಯಿತು. ವರದಿ Rajkumar Naik, G R S news, Gauribidanur.